ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ನಾಳೆ ನಿರ್ಜಲ ಏಕಾದಶಿ. ಇದನ್ನು ಜ್ಯೇಷ್ಠ ಏಕಾದಶಿ, ಪಾಪನಾಶಿನಿ ಏಕಾದಶಿ, ಭೀಮ ಏಕಾದಶಿ ಅಂತ ಕರೀತಾರೆ. ಕೆಲವರು ವರ್ಷದಲ್ಲಿ ಬರುವಂಥ ಎಲ್ಲ ಏಕಾದಶಿಯನ್ನು ಆಚರಣೆ ಮಾಡೋದಕ್ಕೆ ಆಗೋದಿಲ್ಲ. ಅಂಥವರು ವೈಕುಂಠ ಏಕಾದಶಿ ಮತ್ತು ಈ ಒಂದು ನಿರ್ಜಲ ಏಕಾದಶಿಯನ್ನು ಆಚರಣೆ ಮಾಡಿದ್ರೆ ಸಾಕು. ವರ್ಷದಲ್ಲಿ ಬರುವಂಥ ಎಲ್ಲ ಏಕಾದಶಿಯನ್ನು ಆಚರಣೆ ಮಾಡಿದಂಥ ಫಲ ನಮಗೆ ಸಿಗುತ್ತೆ. ಹಾಗಾಗಿ ಈ ಒಂದು ನಿರ್ಜಲ ಏಕಾದಶಿಯ ಆಚರಣೆ ಯಾವ ರೀತಿ ಮಾಡಬೇಕು, ಹಾಗೆ ಏಕಾದಶಿ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಯಾವ ರೀತಿ ಉಪವಾಸವನ್ನು ಮಾಡಬೇಕು, ಜೊತೆಗೆ ಮರುದಿನ ಯಾವ ಸಮಯದಲ್ಲಿ ಉಪವಾಸವನ್ನು ಬಿಡಬೇಕು, ಸರಳವಾದ ಪೂಜಾ ವಿಧಾನದ ಜೊತೆಗೆ ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸಿದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಇದೇ ಜೂನ್ 6ನೇ ತಾರೀಕು ಶುಕ್ರವಾರ ಬೆಳಗಿನ ಜಾವ, ಅಂದರೆ ಬ್ರಾಹ್ಮಿ ಮುಹೂರ್ತದ ಆರಂಭ ಅಂತಲೇ ಹೇಳ್ಬೋದು. ಬೆಳಗಿನ ಜಾವ 2:15ಕ್ಕೆ ಏಕಾದಶಿ ತಿಥಿ ಪ್ರಾರಂಭ ಆಗುತ್ತೆ. 7ನೇ ತಾರೀಕು ಬೆಳಗಿನ ಜಾವ, ಅದು ಕೂಡ ಬ್ರಾಹ್ಮಿ ಮುಹೂರ್ತದಲ್ಲೇನೆ ಬೆಳಗ್ಗೆ 4:40ಕ್ಕೆ ಏಕಾದಶಿ ತಿಥಿ ಮುಕ್ತಾಯ ಆಗ್ಬಿಡುತ್ತೆ. ಶುಕ್ರವಾರ 6ನೇ ತಾರೀಕು ನಿರ್ಜಲ ಏಕಾದಶಿಯನ್ನು ಆಚರಣೆ ಮಾಡಬೇಕು. ನಿರ್ಜಲ ಅಂದರೆ ನೀರನ್ನು ಸಹ ಕುಡಿಯದ ಹಾಗೆ ಈ ಏಕಾದಶಿಯನ್ನು ಆಚರಣೆ ಮಾಡಬೇಕು. ಆದರೆ ನೆನ್ಪಿಟ್ಕೊಳ್ಳಿ, ಮೆಡಿಸನ್ ತಗೊಳ್ಳುವಂಥವ್ರು, ವಯಸ್ಸಾದವರು, ಗರ್ಭಿಣಿ ಸ್ತ್ರೀಯರು ಮತ್ತು ಏನಾದರೂ ಆರೋಗ್ಯ ಸಮಸ್ಯೆ ಇರುವಂಥವ್ರು ಇಷ್ಟು ಕಟ್ಟುನಿಟ್ಟಾದ ಉಪವಾಸನ ಮಾಡಕ್ಕೆ ಹೋಗಬೇಡಿ. ಉಪವಾಸ ಇದ್ದು ಅಭ್ಯಾಸ ಇರೋ ಅಂಥವ್ರು ಸಾಧ್ಯವಾದರೆ ನೀರನ್ನು ಸಹ ಕುಡಿದ ಹಾಗೆ ಉಪವಾಸ ಆಚರಣೆ ಮಾಡಬೇಕು. ಈ ಏಕಾದಶಿಗೆ ಯಾಕೆ ಇಷ್ಟೊಂದು ಮಹತ್ವ, ಯಾಕೆ ನಿರ್ಜಲ ಏಕಾದಶಿ ಅಂತ ಕರೀತಾರೆ ಅಂತಂದರೆ, ಪಾಂಡವರಲ್ಲಿ ಒಬ್ಬನಾದಂಥ ಭೀಮ, ಅಂದರೆ ಅವರು ಭೋಜನ ಪ್ರಿಯ, ಅವರು ಕೂಡ ತಮ್ಮ ಕಾರ್ಯ ಸಾಧನೆಗಾಗಿ ನೀರನ್ನು ಸಹ ಸೇವಿಸದ ಹಾಗೆ ಈ ಒಂದು ಏಕಾದಶಿಯನ್ನು ಆಚರಣೆ ಮಾಡಿರೋದ್ರಿಂದ ಇದಕ್ಕೆ ನಿರ್ಜಲ ಏಕಾದಶಿ ಅಂತ ಹೆಸರು ಬಂದಿದೆ. ಇನ್ನು ಈ ದಿನ ಪೂರ್ತಿ ಉಪವಾಸ ಮಾಡಿರ್ತೀರ. ಮಾರನೇ ದಿನ ಅಂದರೆ 7ನೇ ತಾರೀಕು ಶನಿವಾರ ಬೆಳಗ್ಗೆ 5:40ದಿಂದ 8:20 ಒಳಗಾಗಿ, ಅಂದರೆ ಸೂರ್ಯೋದಯದ ನಂತರನೇ, ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆನೇ ಸ್ನಾನ ಮಾಡಿ ಮನೇಲಿ ಪೂಜೆ ಮಾಡಬೇಕು. ಏನಾದರೂ ನೈವೇದ್ಯ ಮಾಡಿ ದೇವರಿಗೆ ಮೊದಲು ದೇವರಿಗಿಟ್ಟು ಆ ನಂತರ ಸೂರ್ಯೋದಯದ ನಂತರ ನೀವು ಆ ಪ್ರಸಾದನ ತಿಂದು ನೀವು ಉಪವಾಸನ ಬಿಡಬಹುದು. ಬೆಳಗ್ಗೆ 8:20 ಒಳಗಾಗಿ ನೀವು ಉಪವಾಸನ ಬಿಡಬಹುದು. ಆ ಸಮಯದಲ್ಲಿ ಮಾಡೋಕ್ಕೆ ಆಗಲಿಲ್ಲ ಅಂದರೆ ಮಧ್ಯಾಹ್ನ 1:20ಕ್ಕೆ ಈ ಸಮಯದಲ್ಲಿ ನೀವು ಉಪವಾಸನ ಬಿಡಬೇಕಾಗತ್ತೆ. ಬೆಳಗ್ಗೆ ಸೂರ್ಯೋದಯದ ಸಮಯದಲ್ಲೇ ಏಕಾದಶಿ ಶುರು ಆಗಿರುತ್ತೆ. ಹಾಗಾಗಿ ಬೆಳಗ್ಗೆ ಬೇಗನೆ ಎದ್ದು ತಲೆಗೆ ಸ್ನಾನ ಮಾಡಿ ನೀವು ಪೂಜಾ ಸಿದ್ಧತೆ ಎಲ್ಲ ಮಾಡ್ಕೊಳ್ಳಿ. ಇನ್ನು ಆ ದಿನದ ಪೂಜಾ ಸಿದ್ಧತೆ, ಪೂಜೆಗೆ ತುಳಸಿ ಅಂತೂ ಬೇಕೇ ಬೇಕು. ದೇವ್ರ ಮನೆಯಲ್ಲಿ ಅಷ್ಟದಳ ಪದ್ಮ ರಂಗೋಲಿನ ಹಾಕಿ ಅದ್ರ ಮೇಲೆ ಒಂದು ಚಿಕ್ಕ ಮಣೆ ಅಥವಾ ಒಂದು ಪ್ಲೇಟನ್ನು ಇಟ್ಟು ಅದ್ರ ಮೇಲೆ ವಿಷ್ಣುವಿನ ವಿಗ್ರಹ ಅಥವಾ ಕೃಷ್ಣನ ವಿಗ್ರಹ ಇದ್ದರೆ ಅದನ್ನು ಇಟ್ಟು ಅದಕ್ಕೆ ತುಳಸಿಯಿಂದ ಅಲಂಕಾರ ಮಾಡಿ 2 ತುಪ್ಪದ ದೀಪಗಳನ್ನು ಹಚ್ಚಬೇಕು.
ಶಾಸ್ತ್ರಕ್ಕೆ ಒಂದು ಹಣ್ಣನ್ನು ನೈವೇದ್ಯಕ್ಕೆ ಅಂತ ಇಡಬಹುದು. ಉತ್ತರ ಅಥವಾ ಪೂರ್ವಾಭಿಮುಖವಾಗಿ ಒಂದು ಮಣೆ ಹಾಕ್ಕೊಂಡು ಕೂತ್ಕೊಳ್ಳಿ. ಯಾವಾಗಲೂ ಅಷ್ಟೇ ಪೂಜೆ ಮಾಡುವಾಗ ಬರೀ ನೆಲದ ಮೇಲೆ ಕೂತ್ಕೋಬಾರ್ದು. ಒಂದು ಮ್ಯಾಟ್ ಆದರೂ ಹಾಕೋಬೇಕು ಅಥವಾ ಯಾವುದಾದ್ರೂ ಮಡಿ ಬಟ್ಟೆನಾದರೂ ಹಾಕೋಬೇಕು. ಇಲ್ಲ ಅಂದರೆ ಯಾವುದಾದ್ರೂ ಒಂದು ಮಣೆಯನ್ನು ಹಾಕ್ಕೊಂಡು ಕೂತ್ಕೋಬೇಕು. ಕೈಯಲ್ಲಿ ಅಕ್ಷತೆ ಮತ್ತು ತುಳಸಿನ ಇಟ್ಕೊಂಡು ನಮಸ್ಕಾರ ಮಾಡ್ಕೊಳ್ತಾ ಭಗವಂತನನ್ನು ಸ್ಮರಣೆ ಮಾಡ್ಕೊಳ್ಳಿ. ಮನಸ್ಸಿನಲ್ಲೇ ನಿಮ್ಮ ಬೇಡಿಕೆಯನ್ನು, ಕೋರಿಕೆಯನ್ನು ಕೇಳಿಕೊಂಡು ಅಕ್ಷತೆ ಮತ್ತು ತುಳಸಿನ ಭಗವಂತನ ಪಾದದ ಹತ್ರ ಹಾಕಿ ಪೂಜೆನ ಶುರು ಮಾಡಿ. ನಿಮಗೆ ಗೊತ್ತಿರುವಂಥ ಯಾವುದಾದ್ರೂ ವಿಷ್ಣುವಿನ ಮಂತ್ರನ ಹೇಳ್ಕೋಬಹುದು ಅಥವಾ ವಿಷ್ಣು ಸಹಸ್ರನಾಮ ಪಠನೆ ಮಾಡೋದಕ್ಕೆ ಬರುವಂಥವರು ವಿಷ್ಣು ಸಹಸ್ರನಾಮವನ್ನು ಪಠನೆ ಮಾಡಬಹುದು. ಏಕಾದಶಿ ದಿನ ವಿಷ್ಣು ಸಹಸ್ರನಾಮವನ್ನು ಕೇಳೋದು, ಪಠನೆ ಮಾಡೋದು ತುಂಬಾ ಒಳ್ಳೆಯದು. ಹಾಗೆ ವಿಷ್ಣುವಿನ ಅಷ್ಟೋತ್ತರವನ್ನು ಮಾಡ್ಕೊಳ್ಳಿ. ತುಳಸಿಯಿಂದ ಅರ್ಚನೆ ಮಾಡ್ತಾ ವಿಷ್ಣುವಿನ ಅಷ್ಟೋತ್ತರವನ್ನು ಮಾಡ್ಕೋಬೇಕು. ಮಂತ್ರ, ಸ್ತೋತ್ರ, ಅಷ್ಟೋತ್ತರ, ಸಹಸ್ರನಾಮ ಪಾರಾಯಣ ಎಲ್ಲ ಮುಗಿದ ಮೇಲೆ ಮಹಾಮಂಗಳಾರತಿ ಮಾಡಬೇಕು. ನಾವು ಪೂಜೆ ಮಾಡೋದು, ಉಪವಾಸ ಮಾಡೋದು ಒಂದು ರೀತಿನಲ್ಲಿ ನಮ್ಮ ಮನಸ್ಸು ಶುದ್ಧವಾಗಿರಬೇಕು ಅಂತ. ದಿನ ಪೂರ್ತಿ ಭಗವಂತನ ಧ್ಯಾನದಲ್ಲೇ ನಾವು ಮುಳುಗಿರಬೇಕು. ಹಾಗಾಗಿ ಕೋಪ ಮಾಡ್ಕೊಳ್ಳೋದು, ಬೇಡದೇ ಇರೋ ವಿಚಾರಗಳನ್ನ ಮಾತಾಡೋದು, ಬೇಡದೇ ಇರೋ ವಿಚಾರಗಳನ್ನು ಯೋಚನೆ ಮಾಡೋದು, ಇಂಥದನ್ನೆಲ್ಲ ಮಾಡೋಕ್ಕೆ ಹೋಗಬಾರ್ದು. ನಮ್ಮ ಮಾತಿಂದ ಬೇರೆಯವರ ಮನಸ್ಸು ನೋಯಿಸೋದು, ಇಂಥ ತಪ್ಪುಗಳನ್ನು ಮಾಡಬಾರ್ದು. ಸಂಪೂರ್ಣವಾಗಿ ಆ ದಿನ ನಮ್ಮನ್ನು ನಾವು ಭಗವಂತನಿಗೆ ಸಮರ್ಪಿಸ್ಕೊಳ್ಬೇಕು. ಇದರಿಂದ ನಾವು ಈ ರೀತಿ ವ್ರತ ಮಾಡಿದ್ದು ಕೂಡ ಸಾರ್ಥಕ ಆಗುತ್ತೆ. ಮನೆ ಮತ್ತು ಮನಸ್ಸಲ್ಲಿ ಸಕಾರಾತ್ಮಕ ಶಕ್ತಿ ಹೆಚ್ಚಾಗತ್ತೆ. ಅಲ್ಲದೆ ಮಾರನೇ ದಿನ ಅಂದರೆ 7ನೇ ತಾರೀಕು ನೀವು ಉಪವಾಸವನ್ನು ಬಿಡುವಂಥ ದಿನ. ಆ ದಿನ ಪ್ರಾಣಿ ಪಕ್ಷಿಗಳಿಗೂ ಕೂಡ ಏನಾದರೂ ತಿನ್ನೋದಕ್ಕೆ ಕೊಡಿ, ತುಂಬ ಒಳ್ಳೆಯದು. ತುಂಬಾ ಸರಳವಾಗಿ ಏಕಾದಶಿ ಪೂಜೆ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಈ ಒಂದು ಏಕಾದಶಿ ವ್ರತದ ಕಥೆಯನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಹೋಗಿ ಬರಲಾ?